ಬರ್ತಾ ದಾರಿಲಿ ಒಂದ್ ಕೇಕ್ ಕೂಡ ತಗೋ ಬಂದ್ವಿ. ಒಂದ್ ಕೇಕ್ ಕಟ್ ಮಾಡಿ ಒಂದ್ ಸಣ್ಣದಾಗಿ celebration ಮಾಡೋಣ ನಮ್ ಖುಷಿಗೋಸ್ಕರ ಅಂತ.
ಇದ್ರ ಬಗ್ಗೆನೂ ಆಡ್ಕೊಳ್ಳೋರು ತುಂಬಾ ಜನ ಇದಾರೆ, ಅಂದ್ರೆ ವೀಕ್ಷಕರಲ್ಲ, ನಮ್ಗೆ ಗೊತ್ತಿರೋ. ಅದಕ್ಕೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇರುವ ಭಾಗ್ಯವೇ ನೆನೆದು ಬಾರೆನ್ನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ, ಡಿ ವಿ ಜಿ.
ಇನ್ನು ಟೈಮ್ ಹೋಗ್ತಾ ಹೋಗ್ತಾ ಇನ್ನೂ ಒಳ್ಳೇದಾಗಲಿ.
ಅಷ್ಟೇ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ? ನಮ್ಮ ಇವತ್ತಿನ ಹೊಸ ವಿಡಿಯೋ ಏನು ಅಂತ ಅಂದ್ರೆ, ಇವತ್ತು ನಮ್ಗೆ ನಮ್ಮಿಬ್ರಿಗೂ ತುಂಬಾ ವಿಶೇಷವಾಗಿರೋ ದಿನ. ಏನಪ್ಪಾ ಅಂತಂದ್ರೆ, ಇವತ್ತಿಗೆ ನಾವ್ ಮದ್ವೆ ಆಗಿ ಒಂದ್ ವರ್ಷ ಆಯ್ತು.
ಅದಕ್ಕೋಸ್ಕರ ಇವತ್ತು ನಮ್ದು ವೆಡ್ಡಿಂಗ್ anniversary ಇದೆ. ಆದ್ರೂ ಕೂಡ ಇವತ್ತು ರಜಾ ಹಾಕ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ರಜೆಗಳನ್ನ ಆಲ್ರೆಡಿ ಹಾಕ್ಬಿಟ್ಟಿದೀವಿ ನಾವು ಕೆಲ್ಸಕ್ಕೆ. ಅದಕ್ಕೋಸ್ಕರ ಇವಾಗ ಸಂಜೆ ಆಗಿದೆ. ಆ, ನಾವು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು ಪೂಜೆ ಮಾಡ್ಕೊಂಡ್ ಬರೋಣ, ಅಂದ್ರೆ ಒಂದ್ ಕೈ ಮುಕ್ಕೊಂಡ್ ಬರೋಣ, ನಮ್ಗೆ ಒಳ್ಳೇದಾಗ್ಲಿ ಅಂತೇಳಿ. ಯಾಕಂದ್ರೆ ನಾವು ಮದ್ವೆ ಆಗ್ಬೇಕಾದ್ರೆ ಬೇಜಾನ್ ಜನ ಸಿಕ್ಕಾಪಟ್ಟೆ ಮಾತ್ ಹೇಳಿದ್ರು, ನೀವು ಸಂಸಾರ ಮಾಡ್ದಂಗೆ ನೀವು ಒಂದ್ ವರ್ಷ ಅಲ್ಲ ಒಂದ್ ಹತ್ ದಿನಾನು ಇರಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಬೇಜಾನ್ ಜನ ಮಾತಾಡಿದ್ರು. ಅಂತವ್ರಿಗೆಲ್ಲ ಇವಾಗ ಉರ್ದು ಊರ್ಬಾಗ್ಲಾಗಿರುತ್ತೆ. ಆ, ಅದಕ್ಕೋಸ್ಕರನೇ ನನಗೆ ಇವತ್ ಸಿಕ್ಕಾಪಟ್ಟೆ, ಆಕ್ಚುಲಿ ಇವತ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನ್ಗೆ. ಬನ್ನಿ, ಹೀಗೆ ನಾವ್ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಹೇಳಿ ನೀವು ಕೂಡ ಆಶೀರ್ವಾದ ಮಾಡಿ. ನಾವ್ ಯಾವಾಗ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾನೆ ಇರ್ತೀವಿ. ಹೀಗೆ ಏಳೇಳು ಜನ್ಮನು ನಾವ್ ಜೊತೆಗೆ ಇರ್ತೀವಿ. ಬನ್ನಿ, ಈ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಮಾಡೋಣ, ಹೇಗಿರುತ್ತೆ ಏನು ಅಂತ ಹೇಳಿ ನೋಡ್ ತಗೋಣ ಬನ್ನಿ ಸ್ನೇಹಿತರೆ.
ಮಾನಸಂಗೆ ನಾನು ಹೂ ತಂದ್ಕೊಂಡಿರ್ಲಿಲ್ಲ, ಆದ್ರೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಹೂ ಕಾಣಿಸ್ತು, ಅದಕ್ಕೆ ಮಲ್ಗೆ ಹೂವನ ಕೊಡಿಸ್ದೆ ಮುಂದೆ ಹೊರಟ್ವಿ.
ಸ್ನೇಹಿತರೆ, ತುಂಬಾ ದಿನದಿಂದ ಅನ್ಕೊಂತ ಇದ್ವಿ ಈ ದೇವಸ್ಥಾನಕ್ಕೆ ಇಬ್ರು ವಿಸಿಟ್ ಮಾಡ್ಬೇಕು ಬರ್ಬೇಕು ಅಂತ ಹೇಳಿ. ಯಾಕಂದ್ರೆ ನಮ್ ಬಾಸ್ತೆ ದೇವಸ್ಥಾನ ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಆದ್ರೆ ಏನ್ ಮಾಡೋದು, ಎಂದೂ ಇಬ್ರಿಗೂ ಟೈಮು ಸಿಕ್ಕಿಲ್ಲ, ನಾವ್ ಇಲ್ಲಿ ಬರಕ್ಕೂ ಆಗಿರ್ಲಿಲ್ಲ. ಇಲ್ಲಿ ನೆಲಮಂಗ್ಲದಿಂದ ವಾ- ಹೋಗ್ಬೇಕಾದ್ರೆ ಯಾವಾಗ್ಲೂ ನೋಡ್ಕೊಂತ ಹೋಗ್ತಿದ್ವಿ ದೇವಸ್ಥಾನನ. ಆದ್ರೆ ಇವತ್ತು ವ- ಒಂದು ಬರುವಂತ ಅವಕಾಶ ನಮ್ಗ್ ಸಿಕ್ಕಿದೆ. ಬನ್ನಿ, ಒಳಗಡೆ ಹೋಗಿ ವಿಡಿಯೋ ಮಾಡಂಗ್ ಇದೆಯಾ ಇಲ್ವೋ ಅದು ಗೊತ್ತಿಲ್ಲ, ಒಂದ್ಸಲ ನೋಡ.
ಬರ್
ಇದೇ ದೇವಸ್ಥಾನ ನೋಡಿ ಸ್ನೇಹಿತರೆ. ಇವೆಲ್ಲ ಕಪ್ಪು ಚಿಕ್ಕ ಚಿಕ್ಕ ಕಾಣಿಸ್ತಿರೋದು ಎಲ್ಲ ಆನೆಗಳು.
ಈ ದೇವಸ್ಥಾನನ ನೆಲಮಂಗ್ಲದಲ್ಲಿ ಮತ್ತೆ ಮಾಕ್ಲಿಯಲ್ಲಿರೋರು ಖಂಡಿತ ನೋಡಿ ನೋಡಿರ್ತಾರೆ, ಮತ್ತೆ ವಿಸಿಟ್ ಮಾಡೇ ಮಾಡಿರ್ತಾರೆ, ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ. ಹಣಕಾಯಿ ತಗೊಳ್ಳೋಣ ಅಂತ ಹೇಳಿ ನಿಂತ್ವಿ, ಆದ್ರೆ ಯಾರು ಇರ್ಲಿಲ್ಲ. ಮತ್ತೆ ಬಂದ್ರು, ಹಾಗೆ ಹಣಕಾಯಿ ತಗೊಂಡು ನಾವು ಒಳಗಡೆ ಹೊರಟ್ವಿ.
ಇದೇ ದೇವಸ್ಥಾನ ನೋಡಿ, ನಾವು ಬರ್ಬೇಕಂತ ಹೇಳಿ ಯಾವಾಗ್ಲೂ ಅನ್ಕೊಂತ ಇದ್ದಿದ್ದು ಮತ್ತೆ ಆಸೆ ಮಾಡ್ಕೊಂತಿದ್ದಿದ್ದು. ಆದ್ರೆ ಇಲ್ಲೇ ಬೋರ್ಡ್ ಹಾಕಿದಾರೆ ನೋಡಿ, ಮೊಬೈಲ್ ಮತ್ತು ಫೋಟೋ ನಿಷೇಧಿಸಲಾಗಿದೆ. ಅದಕ್ಕೋಸ್ಕರ ಇಲ್ಲಿಂದಾನೇ ಒಂದ್ಸಲ ನೋಡ್ಕೊಳ್ಳಿ ಅಷ್ಟೇ. ಒಳಗಡೆ ಹೋಗಿ ನಾವು ಹಣಕಾಯಿ ಪೂಜೆನ ಮಾಡ್ಸ್ಕೊಂಡ್ ಬರ್ತೀವಿ, ಆಮೇಲೆ ಮಾತಾಡೋಣ. ಎಂಟ್ರೆನ್ಸ್ ಅಲ್ಲಿರುವಂತದ್ದು ಈ ತರ ಇದೆ, ಸಖತ್ತಾಗಿದೆ ಗುರು, ತುಂಬಾ ಚೆನ್ನಾಗಿ ಮತ್ತೆ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಗುರು.
ಫೋಟೋ ತೆಗಿರೋ ಒಂದ. ತೆಗಿ ತೆಗೀರಿ.
ನೀವು ಆ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ನೋಡ್ತಾ ಇರ್ಬೋದು. ನಾವ್ ಈ ಕಡೆ ಅದ್ ಆ ಕಡೆ. ಯಾಕಂದ್ರೆ ನನಗೆ ಇವಾಗ ಗೊತ್ತಿಲ್ಲ ಯಾವ ತರ ವಿಡಿಯೋ ಮಾಡ್ಬೇಕಂತ, ಅದಕ್ಕೋಸ್ಕರ ನಾವು ಕಾಣ್ಬೇಕು, ಅತ್ತಾಗ ಆ ಕಡೆನೂ ಕಾಣ್ಬೇಕಲ್ವಾ, ಅದಕ್ಕೋಸ್ಕರ ನೋಡಿ ನಮ್ ಬಾಸ್ ವಿಡಿಯೋ ಆಕ್ಚುಲಿ ಮಾಡಂಗಿಲ್ಲ ಇಲ್ಲಿ, ಅಂದ್ರು ಮಾಡ್ತಾ ಇದ್ದೀನಿ. ಯಾರು ನೋಡ್ ಬೈಯೋದ್ರೊಳಗೆ ಇದ್ನು ಮಾಡ್ಕೊಳ್ಳೋಣ.
ಒಂದೇ ಕಲ್ಲಿಂದ ಕೆತ್ತಿರುವಂತಹ ವಿಗ್ರಹ ಇದು ಆಂಜನೇಯ ಸ್ವಾಮಿದು, ನೋಡ್ಕೊಳ್ಳಿ ಒಂದ್ಸಲ.
ಆಕ್ಚುಲಿ ವಿಡಿಯೋ ಮಾಡಂಗಿಲ್ಲ ಅಂದ್ರೆ ಅದಕ್ಕೆ ಒಂದ್ ಸಣ್ಣ ತುಣುಕು ಅಷ್ಟೇ ವಿಡಿಯೋ ಮಾಡ್ತಾ ಇರೋದು. ದೇವ್ರು ಅದ್ಭುತವಾಗಿದೆ. ಎರಡು ದೇವ್ರು ಇದಾವೆ, ಒಂದು ಸಾಯಿಬಾಬಾನು ಇದೆ ಪಕ್ಕದಲ್ಲಿ, ಇನ್ನೊಂದು ಚಾಮುಂಡೇಶ್ವರಿ ದೇವ್ರದ್ದು ಕೂಡ ಒಂದು ವಿಗ್ರಹ ಇದೆ. ಆದ್ರೆ ಆ ದೇವ್ರದ್ದು ಹೆಸರು ಮಾತ್ರ ಬೇರೆ ಇದೆ ಅಷ್ಟೇ. ಬನ್ನಿ ಸ್ನೇಹಿತರೆ, ಇವಾಗ ಆಯ್ತು ಪೂಜೆ ಆಯ್ತು. ಹಣಕಾಯಿ ತಗೊಂಡ್ವಿ, ಆದ್ರೆ ವಾಪಸ್ ಕೊಡ್ಲಿಲ್ಲ ಹಣಕಾಯಿನ, ಅವರೇ ಇಟ್ಕೊಂತಾರೆ ಅನ್ಸತ್ತೆ, ಗೊತ್ತಿಲ್ಲ ನನಗೂ ಸರಿಯಾಗಿ. ಬನ್ನಿ ಇವಾಗ ಏನ್ ಇಲ್ಲೊಂದ್ ತಾಯ್ತ ಏನಾದ್ರು ತಗೊಳ್ಳೋಣ. ಇಲ್ಲೂ ಅಷ್ಟೇ ದೇವ್ರಿದೆ ನೋಡಿ. ಪ್ರಸಾದ ಕೊಡೋರೆಲ್ಲ ಹೋಗಿದ್ರು, ಇವಾಗ ಬಂದ್ರು ಪ್ರಸಾದ ಇಸ್ಕೊಳ್ಳೋಣ ಅಂತ ಹೋಗ್ತೇವೆ. ಮನಸ್ಸ ಮನಸ್ಸ ಇದ್ರಲ್ಲೆಲ್ಲ ತುಂಬಾ ಮುಂದೆ.
ಪ್ರಸಾದ ನೋಡಿ, ಪ್ರಸಾದ ಇಸ್ಕೊಂಡು ಇಬ್ರು ಕೂತ್ಕೊಂಡು ತಿಂದ್ವಿ. ಕೂತ್ಕೊಳಕ್ ಜಾಗನೂ ಇತ್ತು.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು.
ಇವಾಗ ಸೈಕ್ ಆಗಿದ್ ವಿಷಯ ಏನಂದ್ರೆ, ಅದು ಕೊರೋನಾ ಟೈಮಲ್ಲಿ ಹಾಕಿರೋ ಬೋರ್ಡ್ಗಳಂತೆ. ವಿಡಿಯೋನ ಮಾಡ್ಕೊಬೋದು, ಫೋಟೋನಾರು ತಕೊಂಬೋದು, ಏನಾದ್ರೂ ಮಾಡ್ಕೊಬೋದು, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿ ಇವಾಗ ಇಲ್ಲಿನ ಒಬ್ರು ಸಿಬ್ಬಂದಿ ಹೇಳಿದ್ರು. ಆದ್ರೆ ಇವಾಗ ಮತ್ತೆ ಒಳಗಡೆ ಹೋಗಕ್ ಅಷ್ಟೇನ್ ಚೆನ್ನಾಗಿರಲ್ಲ. ಹಿಂದ್ಗಡೆಯಿಂದ ನೋಡಿದ್ರಲ್ವಾ ಆಂಜನೇಯ ಸ್ವಾಮಿನ ನೋಡ್ತಾ ಇರ್ತೀರಾ. ಬನ್ನಿ ನೆಲಮಂಗ್ಲ ಕಡೆ ಬಂದ್ರೆ ಅಂದ್ರೆ ಒಂದ್ಸಲ ಈ ದೇವಸ್ಥಾನನ ವಿಸಿಟ್ ಮಾಡಿ. ದಾರಿಯಲ್ಲಿ ಹೋಗ್ತಿದಂಗೆನೆ ಕಾಣತ್, ತಲೆ ಎತ್ತಿ ನಿಂತಿದೆ, ಎಲ್ಲ ಹೋದ್ರು ಕಾಣತ್ತೆ ನಿಮ್ಗೆ, ಅಷ್ಟ್ ದೊಡ್ಡಕ್ಕಿದೆ ದೇವಸ್ಥಾನ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಬನ್ನಿ ವಿಸಿಟ್ ಮಾಡಿ. ದೇವಸ್ಥಾನನ ಮತ್ತೊಂದ್ಸಲ ನೋಡ್ಕೊಳ್ಳಿ, ಇದೇ ದೇವಸ್ಥಾನ. ಬನ್ನಿ ಇವಾಗ ನಾವು ವಾಪಸ್ ಹೋಗ್ತಾ ಇದೀವಿ ಮನೆ ಕಡೆಗೆ. ಬನ್ನಿ ವಾಪಸ್ ಇವಾಗ ಹೋಗೋಣ ಮನೆಗೆ. ಇದು ನಮ್ಮ ಅಪ್ಪಾಜಿಗೆ ಪ್ರಸಾದ, ನಾವಿಬ್ರು ಪ್ರಸಾದ ತಿನ್ವಿ. ಸರಿ ಸ್ನೇಹಿತರೆ, ಇವಾಗ ಜಸ್ಟ್ ಮನೆಗ್ ಬಂದ್ವಿ.
ಬರ್ತಾ ದಾರಿಲಿ ಒಂದ್ ಕೇಕ್ ಕೂಡ ತಗೋ ಬಂದ್ವಿ. ಒಂದ್ ಕೇಕ್ ಕಟ್ ಮಾಡಿ ಒಂದ್ ಸಣ್ಣದಾಗಿ celebration ಮಾಡೋಣ ನಮ್ ಖುಷಿಗೋಸ್ಕರ ಅಂತ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು. ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಇವಾಗ ಸಣ್ಣದಾಗಿ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿದ್ವು ಅಲ್ವಾ, ಅಂದ್ರೆ ಇವಾಗ ನಮ್ ಖುಷಿಗೋಸ್ಕರ ಅದ್ ಕಟ್ ಮಾಡ್ಕೊಂಡಿದ್ದು. ಇದ್ರ ಬಗ್ಗೆನೂ ಆಡ್ಕೊಳ್ಳೋರು ತುಂಬಾ ಜನ ಇದಾರೆ, ಅಂದ್ರೆ ವೀಕ್ಷಕರಲ್ಲ, ನಮ್ಗೆ ಗೊತ್ತಿರೋ. ಅಂದ್ರೆ ಅದಕ್ಕೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇರುವ ಭಾಗ್ಯವೇ ನೆನೆದು ಬಾರೆನ್ನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ, ಡಿ ವಿ ಜಿ. ಈ ಲೈನ್ ನ ನೀವ್ ಯಾವಾಗ್ಲೂ ಬಸ್ಗಳಲ್ಲಿ ನೋಡ್ತಾ ಇರ್ತೀರಿ. ಇರುವುದರಲ್ಲೇ ನಾವು ಖುಷಿ ಪಡ್ಬೇಕು ಹೊರತು ಹಾಸಿಗೆ ಇದೆ ಇಲ್ಲ ಇದ್ದಷ್ಟೇ ಕಾಲ್ ಚಾಚ್ಬೇಕು, ಅದ್ ಬಿಟ್ಟು ಜಾಸ್ತಿ ನಮ್ಮ ಹತ್ರ ಇಲ್ಲ ಅಂದ್ರೆ ಆಡಂಬರ ಜೀವನ ನಾವ್ ಮಾಡಕ್ ಹೋದ್ರೆ ನಾವ್ ಕೆಳಗ್ ಬೀಳೋದ್ ಗ್ಯಾರಂಟಿ. ಅದಕ್ಕೋಸ್ಕರ ಇದ್ದಿದ್ರಲ್ಲೇ ಖುಷಿಯಾಗಿರ್ಬೇಕು, ನೆಮ್ಮದಿ ಇದ್ರೆ ಸಾಕು ಮನುಷ್ಯನ್ಗೆ ಖುಷಿಯಾಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಅಪ್ಪಾಜಿ ಒಂದು ಮಾತು ಹೇಳ್ತಾರೆ ನೋಡಿ, ಹೇಳಪ್ಪಾಜಿ ಏನಾದ್ರು.
ತುಂಬಾ ಹೃದಯದ ಧನ್ಯವಾದಗಳು.
ಅದೇ ಮತ್ತೆ ಹೇಳಿ ಇಟ್ಕೋಬೇಕು ನಮ್ಗೆ.
ಹಾ ಸರಿ, ಅಡ್ಡಿಲ್ಲ, ಇದನ್ನೆಲ್ಲ ಕಟ್ ಮಾಡ್ಕೊಂತೀನಿ, ಹೇಳು ಒಂದ್ ಒಂದ್ ಏನಾರು.
ಮತ್ತ ಎಂತ ಹೇಳಪ್ಪ, ಹೊಸ ವರ್ಷ ಒಂದ್ ವರ್ಷ ಆಯ್ತು ನನ್ ಮಗನ ಮದುವೆಗೆ.
ಹಾ
ಕೇಕ್ ಕಟ್ ಮಾಡಿವಿ.
ಹಾ
ಅತಿಥಿಗಳು ಬಂದರು ಹೋದ್ರು, ಒಂದ್ ಎರಡು ಜನ ಬಂದಿರು.
ಹಾ ಹಾ
ಆಯ್ತಾ? ಹಾ, ಅದ ಮೊದ್ಲು ಮಾತಾಡಿದವ್ರೆಲ್ಲ ಅವ್ರ ಮರ್ಯಾದೆ ಅವರೇ ಹಾಳು ಮಾಡ್ಕೊಳ್ಳಿ ಅಷ್ಟೇ.
ಹಾ ಮಾಡ್ಕೊಂಡ್ರೆ ಅಷ್ಟೇ.
ಅದು ಬಿಟ್ಕೊಂಡು ಇನ್ನು ಟೈಮ್ ಹೋಗ್ತಾ ಹೋಗ್ತಾ ಇನ್ನೂ ಒಳ್ಳೇದಾಗ.
ಹಾ ಅಷ್ಟೇ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಜನ ನಮ್ಮ ಮದುವೆಯ ಪ್ರಥಮ ವಾರ್ಷಿಕೋತ್ಸವಕ್ಕೆ ಸಿಕ್ಕಾಪಟ್ಟೆ ಜನ ವಿಶ್ ಮಾಡಿದೀರಾ, ಆದ್ರೆ ರಿಪ್ಲೈ ಮಾಡೋದಕ್ಕೆ ಆಗಿಲ್ಲ, ಯಾಕಂದ್ರೆ ಕೆಲಸ ಇತ್ತು. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ, ರಿಪ್ಲೈ ಮಾಡ್ತೀನಿ. ವಿಶ್ ಮಾಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮ್ಮ ಈ ಪ್ರೀತಿ ವಿಶ್ವಾಸ ನಮ್ಮಿಬ್ಬರ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.